ನಮಸ್ತೆ, R T I activist and social worker Nagaraj ಬೆಂಗಳೂರಿನಿಂದ. ಸ್ನೇಹಿತರೆ, ಮೊನ್ನೆ ನಮ್ಮ ಪೊಲೀಸ್ ಕಮಿಷನರ್ ಆಫಿಂದ ಹನ್ನೊಂದು ಜನ ಪೊಲೀಸರನ್ನ ಅಮಾನತಲ್ಲಿಟ್ಟಿರೋದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ಪೊಲೀಸರು ಸುದ್ದಿ ಆಗ್ತಾನೆ ಇರ್ತಾರ್ರಿ. ಪೊಲೀಸ್ ಅಂದ್ರೆ ಏನ್ರಿ? ಎಷ್ಟು ಗೌರವ ಘನತೆ ಇದೆ ಅವರಿಗೆ. ಯಾವುದೋ ಕ್ಷುಲ್ಲಕ್ಕೆ ಒಂದು ಸ್ವಲ್ಪ ಬಿಡಿಗಾಸಿಗೆ, ಎಂಜಿಲ್ ಕಾಸಿಗೆ ಆಸೆ ಪಟ್ಟು ಸಾರ್ವಜನಿಕ ತೂಛೆ ಅನಿಸ್ಕೊಳ್ತಾರೆ. ಇದೆಷ್ಟು ಮಟ್ಟಿಗೆ ಸರಿಯಾಗುತ್ತೋ ಸರಿ ಕಾಣುತ್ತೋ ಆ ಪೊಲೀಸ್ನವ್ರು, ಕೆಲವು ಪೊಲೀಸ್ ಭ್ರಷ್ಟ ಪೊಲೀಸರಿಗೆ ಗೊತ್ತಾಗಬೇಕು. ಸರ್ಕಾರ ಕೈ ತುಂಬ ಸಂಬಳ ಕೊಡ್ತಾ ಇದೆ, ಜೊತೆಗೆ ನೀವು ಬದುಕಿರೋವರೆಗೂ ನಿಮಗೆ ಸಂಬಳ ಜೊತೆಗೆ ಪೆನ್ಷನ್ನು ಸಿಗುತ್ತೆ, ನಿಮ್ಮ ಫ್ಯಾಮಿಲಿನ ಕಾಪಾಡುತ್ತೆ ಸರ್ಕಾರ. ಇಷ್ಟಿದ್ರೂ ಎಂಜಿಲ್ ಕಾಸು ಯಾಕ್ರಿ ಆಸೆ ಪಡ್ತೀರಾ? ಒಂದು ಪೊಲೀಸ್ ಠಾಣಾ S H O, station house officer ಕಂಡ ತಕ್ಷಣ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ನಿಮ್ಮ ನೋಡಿ ಭಾಳ ಗೌರವದಿಂದ ಮಾತಾಡ್ಬೇಕ್ರಿ.
ಒಂದು ಇದು ಒಂದು ಟೆಸ್ಟರ್ ಕೊಡಿ. ಇಲ್ಲ ಇಲ್ಲ, ಅದೇ ಟ್ವೆಂಟಿ ರುಪೀಸ್ ಟೆಸ್ಟರ್ ಟೆಸ್ಟರ್ ಒಂದು.
ನಮ್ಮ ಇನ್ಸ್ಪೆಕ್ಟ್ರು ಕೂಡ ತಗೊಳ್ತಾರೆ ಲಂಚ ಅನ್ನೋ ರೀತಿ ಮಾಡಬಾರ್ದ್ರಿ. ನೀವು ಯಾವುದೇ ಕ್ಯಾಸ್ಟಿನ ಕೋಮಿನ ಜನ ಬರಲಿ ರೀ, ಅವನು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ತಮಿಳಿನ್ಸ್ ಇರಲಿ, ಯಾರು ಬರಲಿ, ಗೌರವದಿಂದ ಮಾತಾಡ್ರಿ ಪೊಲೀಸ್ನವರು. ನೀವು ಮಾತಾಡ್ಲಾದ್ರೆ ನಿಮ್ ಗೌರವ ಕಳ್ಕೊಳ್ತೀರಾ, ಮತ್ತು ಜನ ಕ್ಯಾಕರ್ಸಿ ಕ್ಯಾಕರ್ಸಿ ಹೋಗಿತಾರೆ. ನಿಮ್ಗೆ ಉಗಿಸ್ಕೊಂಡು ಉಗಿಸ್ಕೊಂಡು ಅಭ್ಯಾಸ ಆಗ್ಬಿಡಿ ಅಂತ ಕೇಳ್ತಾರೆ ಈ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ. ಅವ್ರಿಗೇನು ಅನ್ಸೋದೇ ಇಲ್ಲ ಅನ್ಸುತ್ತೆ. ಅವ್ರೇನು ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರಾ ಅಥವಾ ಹಾಗೆ ಹುಟ್ಟಿದಾರಾ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಇದು ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬರ್ತದೆ. ನಾವು ಹೊಲಕ್ಕೆ ಬೇಲಿ ಹಾಕ್ತೀವಿ, ಏನಕ್ಕೆ ಅಂದರೆ ಹೊಲ ಸಂರಕ್ಷಣೆ ಮಾಡೋಕ್ಕೋಸ್ಕರ. ಆ ಬೇಲಿನೇ ಎದ್ದು ಹೊಲ ಮೀದ್ರೆ ಯಾರಲ್ರಿ ನಾವು ಕೇಳೋದು? ಎಷ್ಟು ಅಂತ ಸರ್ಕಾರ ಮಾತಾಡಿದ್ರೆ ಸರ್ಕಾರದ ಮೇಲೆ ಹಾಕ್ಬಿಡ್ತೀವಿ, ರೈಟ್? ಸರ್ಕಾರನೇ ನಾವು ಕೇಳಬೇಕು. ಆದರೆ ಈ ಪೊಲೀಸವ್ರು ಮಾಡೋ ಕೆಲಸಗಳಿಗೆ ಎಲ್ಲರೂ ಕೂಡ ಸರ್ಕಾರ ನಾವು ಪ್ರತಿದಿನ ಕೇಳೋಕ್ಕಾಗುತ್ತಾ? ಸಂಬಂಧಪಟ್ಟ ಮೇಲೆ ಅಧಿಕಾರಿಗಳು, I A S I P S ಆಫೀಸರ್ಗಳು ಕೂತ್ಕೊಂಡಿರ್ತೀರ ಚೇಂಬರ್ಗಳಲ್ಲಿ. ಒಂದ್ಸತಿ ನೀವು ನಗರ ಪ್ರದಕ್ಷಿಣೆ ಮಾಡಿ, ಆ ಸ್ಟೇಷನ್ಗಳಿಗೆ ಆಗಾಗ ಭೇಟಿ ಮಾಡ್ತೀರಾ, ಆ ಫೈಲ್ಗಳು ಚೆಕ್ ಮಾಡಿ, ಏನೂ ಮಾಡಲ್ಲ ನೀವು ಕೂಡ. ಅದೇನಾಗುತ್ತೆ, ಪೊಲೀಸ್ ಸ್ಟೇಷನಲ್ಲಿ ಇರೋರು ತಕ್ಕಂಥವ್ರಿಗೆ, ಏ ಯಾರೋ ನಮ್ಮನ್ನು ಕೇಳಲ್ಲ, ನಾವು ಮಾಡಿದ್ದೆ ರಾಜ್ಯ, ನಾವು ಮಾಡಿದ್ದೆ ಕಾನೂನು, ನಾವು ಹೇಳಿದ್ದೆ ಅನ್ನೋ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ಯಾವುದೋ ಒಂದು ಕೆ ಆರ್ ಎಸ್ ಪಕ್ಷ ಪಾಪ ಉಟ್ಕೊಂಡು ದಿನ ಬೆಳಗಾದ್ರೆ ಭ್ರಷ್ಟಾಚಾರ ಮಾಡ್ತಾರೆ ಅಂತ ಪಾಪ ಬಡ್ಕೊಂಡು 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 ಅವರು ಕೇಸ್ಗಳು ಹಾಕ್ಸ್ಕೊಂಡು ಕೋರ್ಟ್ಗಲ್ಲಿಯ ಪರಿಸ್ಥಿತಿ ಆಗ್ತಾದೆ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೂಡ ನ್ಯಾಯ ಬೇಗ ಸಿಗಲ್ಲ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆ ನ್ಯಾಯಾಂಗ ವ್ಯವಸ್ಥೆ ಕೂಡ ಒಂದಿನಕ್ಕೆ ಹತ್ತು ಕೇಸು ಕ್ಲಿಯರ್ ಮಾಡಿದ್ರೆ ನೂರು ಕೇಸ್ ಅಡ್ಮಿಟ್ ಆಗುತ್ತೆ. ಮತ್ತು ನ್ಯಾಯಾಧೀಶರು ಮಾತ್ರ ಏನು ಮಾಡ್ತಾರೆ ಹೇಳಿ? ಯಾಕೆ ಪೊಲೀಸ್ನವ್ರು ಅಂದರೆ ಜನಕ್ಕೆ ಭಯನೇ ಇಲ್ವಾ? ನೋಡ್ರಿ, ಆಯಾ ಸ್ಟೇಷನ್ ಇನ್ಚಾರ್ಜಲ್ಲಿ ಯಾರು ಎಸ್ ಎಚ್ ಒ ಇರ್ತಾರೆ, ಅವನ ಸರೌಂಡಿಂಗ್ನಲ್ಲಿ ಏನೇನು ಬರುತ್ತೆ, ಡ್ರಗ್ ಮಾಫಿಯಾ ಇರ್ಬೋದು, ಅಫೀಮು, ಗಾಂಜಾ, ಮತ್ತು ಇನ್ನೂ ಇನ್ನಿತರ ಕಾನೂನು ಬಾಹಿರವಾದ ಚಟುವಟಿಕೆಗಳು ನಡೆಯೋದಕ್ಕೆ ಕಾರಣಕರ್ತರು ಸಾಕಷ್ಟು ಪೊಲೀಸ್ನವ್ರಿಗೆ ಗೊತ್ತಿರ್ತದೆ.
ಆದರೆ ಅಲ್ಲಿಂದ ಅವರಿಗೆ ಮಾಮೂಲಿ ಹೋಗುತ್ತೆ ಅಂತ ಕೆಲವು ಸಾರ್ವಜನಿಕರ ಒಂದು ಅಳಲು ಕೂಡ ಅದನ್ನು ತೊಗೊಂಡು ಸುಮ್ಮನೆ ಆಗ್ತಾರೆ. ಹಾಗಾದ್ರೆ ಸಮಾಜನ ಈ ರೀತಿ ಬೆಳೆಸಿದಾಗ ನಿಮ್ಮ ಸಮಾಜ ಹೇಗೆ ಉದ್ಧಾರ ಆಗುತ್ತೆ? ಲಂಚ ತೊಗೊಂಡು ಹಿಡಿದು ನಾವು ಈ ಥರ ನನಗೆ ಅನ್ಯಾಯ ಮಾಡ್ದ ಅಂದ್ಬಿಟ್ಟು ನಾವು ಪೊಲೀಸ್ ಸ್ಟೇಷನ್ಗೆ ಹೋದರೆ ಪೊಲೀಸ್ನವರೇ ನಮ್ಗೆ ಅನ್ಯಾಯ ಮಾಡಿದ್ರೆ ಇನ್ನು ನಾವು ನ್ಯಾಯ ಕೇಳೋದೆಲ್ಲಿ? ಕೇಳ್ತೀರಾ ನೀವು ಮೇಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡಿ ಅಂತೀರಾ. ಆಯಿತು, ಮೇಲಾಧಿಕಾರಿ ಕಂಪ್ಲೇಂಟ್ ಕೊಡ್ತೀವಿ, ಹೋಮ್ ಮಿನಿಸ್ಟ್ರಿಗೆ ಕಂಪ್ಲೇಂಟ್ ಕೊಡ್ತೀವಿ, ಆಮೇಲೆ I G complaint ಕೊಡ್ತೀವಿ. ಏನು ಅಷ್ಟು ಬೇಗ ಆ್ಯಕ್ಷನ್ ತೊಗೊಳ್ತಾರ ಅವರು? ತಗೊಳ್ಳಲ್ಲ. ಆರು ತಿಂಗಳು ಬೇಕು. ಆರು ತಿಂಗಳು ಆದಮೇಲೆ ನಾವು ಪಿ ಸಿ ಆರ್ ಮಾಡ್ಕೋಬೇಕು, ಪಬ್ಲಿಕ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು. ಅದಾದಮೇಲೆ ಒಂದು ಮೂರು ತಿಂಗಳಾದ್ಮೇಲೆ ಕೋರ್ಟಿಗೆ ಬರ್ತದೆ. ಇದೆಲ್ಲ ಯಾರಿಗೆ ಪೇಷನ್ಸ್ ಇರುತ್ತೆ? ನೀವು ಆ ಸಂಬಂಧಪಟ್ಟ ಇಲಾಖೆಗಳು ನೀವೇ ಕ್ರಮ ತಗೊಂಡ್ಬಿಟ್ರೆ ಯಾಕೆ ಇಷ್ಟೊಂದು ರಾಮಾಯಣ ಇರ್ತದೆ? ದಯವಿಟ್ಟು ಇನ್ನಾದರೂ ಪೊಲೀಸ್ ಇಲಾಖೆ ನಾನು ಕೇಳ್ಕೊಳ್ಳೋದಿಷ್ಟೇ, ಸಾರ್ವಜನಿಕರು ಊಸ್ಕೋಬೇಡ್ರಿ. ಟ್ರಾಫಿಕ್ನವರಾಗಿರ್ಬೋದು, ಲಾ ಅಂಡ್ ಆರ್ಡರ್ ಆಗಿರ್ಬೋದು, ಕೆಲವು ಸ್ಟೇಷನಲ್ಲಿ ಮಧ್ಯವರ್ತಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಏನು ಇವ್ರು ಯಾರೂ ಮಾತಾಡಲ್ಲ, ಯಾಕಂದರೆ ಕಾನೂನು ಗೊತ್ತು ನಾವು ಸಿಗಾಕೊಂಡ್ಬಿಡ್ತೀವಿ ಅಂತ. ಆ ಮಧ್ಯವರ್ತಿ ಮುಖಾಂತರ ದುಡ್ಡು ಗಳಿಸ್ಕೊಳ್ಳೋದು. ಇನ್ನು ಟ್ರಾಫಿಕ್ಗಳಲ್ಲಿ ಅಲ್ಲಿ ಹಿಡಿತಾರೆ, ಅಲ್ಲಿ ಯಾವುದೋ ಒಂದು ಅಂಗಡಿನ ಗೊತ್ತು ಮಾಡ್ಕೊಂಡ್ಬಿಡ್ತಾರೆ. ಏಯ್ ಹೋಗಪ್ಪ ಅಂಗಡಿ ಹೋಗಿ ಮಾತಾಡ್ಕೊ, ಅವ್ರಿಗೇನು ನೋಡು ಅಂತ ಹೇಳಿದ್ರೆ ಅವನ ಅಂಗಡಿ ಹತ್ರ ಹೇಳ್ತಾರೆ ಫೋನ್ ಮಾಡಿ, ಏ ಇಷ್ಟು ಬರ್ತಾನೆ ಹುಡುಗ ತಗೋವನ ಹತ್ರ ಅಂತ. ಈ ರೀತಿ ಎಲ್ಲ ಯಾಕ್ರಿ ಮಾಡ್ತೀರಾ? ನಿಮ್ಗೆ ನಲವತ್ತೈದು, ಐವತ್ತು, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಸಂಬಳ ಕೊಡ್ತದೆ. ಇಷ್ಟು ಕೊಟ್ಟರು ಕೂಡ ಸಾಕಾಗಲ್ವ ನಿಮಗೆ ಸಂಸಾರ ಸಾಕೋದಕ್ಕೆ? ಎಷ್ಟು ವರ್ಷ ನೀವೆಲ್ಲ ಬದುಕಿರ್ತೀರಾ? ಯಾಕೆ ಪಬ್ಲಿಕ್ಕಲ್ಲಿ ಶಾಪ ಹಾಕ್ಸ್ಕೊಳ್ತೀರಾ? ಪಬ್ಲಿಕ್ ಶಾಪ ಹಾಕ್ಸ್ಕೊಂಡು ಇದುವರೆಗೂ ಇತಿಹಾಸದಲ್ಲಿ ಉದ್ಧಾರ ಆಗಿದ್ದು ಉತ್ತ ಇಲ್ಲ ರೀ. ಲಾಸ್ಟಲ್ಲಿ ಕಾಯಿಲೆ, B P, sugar, blood pressure ಎಲ್ಲ ಬಂದು ಆಸ್ಪತ್ರೆ ದುಡ್ಡು ಕಟ್ತೀರಿ. ನಿಮ್ಮನ್ನು ನೋಡಿದ್ರೆ ಗೌರವದಿಂದ ಮಾತಾಡಬೇಕು ಸಾರ್ವಜನಿಕರು. ಭ್ರಷ್ಟರಿಗೆ, ಚಂಡಾಳರಿಗೆ, ದರೋಡೆಕೋರರಿಗೆ, ಅನ್ಯಾಯ ಮಾಡೋರಿಗೆ ಅವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಂದ್ರೆ ಇನ್ನು ನಮ್ಮ ಪೊಲೀಸ್ ಇಲಾಖೆಯ ಭಗವಂತನೇ ಬಂದು ಬುದ್ಧಿ ಕಲಿಸ್ಬೇಕು. ನಮಸ್ತೆ, ಜೈ ಹಿಂದ್, ಬೋಲೋ ಭಾರತ್ ಮಾತಾಕಿ.